ವರ್ಷ ವಯಸ್ಸು. ನಮ್ಮ karnataka ದ ಒಬ್ಬ ಹೆಮ್ಮೆಯ ನೀಲಿ ಚಡ್ಡಿ, ಎರಡು ಕಾಲಿಗೆ ನಿಕಾಪ್ ಧರಿಸಿರ್ತಕ್ಕಂಥ ಪೈಲ್ವಾನರು. ಒಂದ್ಸರಿ ಚಪ್ಪಾಳೆ ತಟ್ರಿ. ಇಲ್ಲೇ ನಮ್ಮ ಸ್ಥಳೀಯ ಹಳೆಯ ಅಖಂಡ ತಾಲೂಕಿನ ಕುಸ್ತಿಪಟು, ಈ ಭಾಗದ ಒಬ್ಬ ಹೆಮ್ಮೆಯ ದೈತ್ಯ ಕುಸ್ತಿಪಟು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಎದುರಾಗಿರ್ತಕ್ಕಂತಹ ಪೈಲು ಇಪ್ಪತ್ನಾಲ್ಕು, ಅವರ ಎದುರಾಗಿರ್ತಕ್ಕಂತಹ ಪೈಲ್ವಾನರು ಇಮ್ರಾನ್ ಪೈಲ್ವಾನ್ ಇಂಡಿ. ನೋಡಾಕ ಒಂದ್ ಸ್ವಲ್ಪ ದೇಹ ತೂಕ ಒಂದ್ ಐದಾರು ಕೆಜಿ ಕಮ್ಮಿ ಐತಿ. ಇಪ್ಪತ್ತೆರಡು ವರ್ಷ ವಯಸ್ಸು, ಬಹಳ ಶ್ರೇಷ್ಠವಾಗಿ ಬೇಗ ಬೆಳಕಿಗೆ ಬಂದಿರತಕ್ಕಂತ ಪೈಲ್ವಾನ ನಮ್ಮ ಇಲ್ಲಿ ಇಂಡಿಯಾ ಪೈಲ್ವಾನರು. ಒಂದ್ಸರಿ ಚಪ್ಪಾಳೆ ತಟ್ಟೆ ಆ ಪೈಲ್ವಾನ್ರಿಗೂ ಹೊರದು ಬಿಸಿ ಅವರ ಪರಿಚಯ ಕೊಟ್ಟಿದ್ವಿ. ಈಗ ಮುಂದಿನ ಕಮೆಂಟ್ರಿ ನಾವು ಗಿರೀಶ್ನವ್ರು ಕಂಟಿನ್ಯೂ ಮಾಡ್ಬೇಕು ಕೇಳ್ತೀವಿ. ನನ್ನ ಪರಿಚಯ ಜೊತೆ ಹಾಗ ಕಮೆಂಟ್ರಿ ಜೊತೆಗೆ ನಿರ್ಣಾಯಕರಾಗಿ.
ಹಲೋ, ನಡೀತಕ್ಕಂಥ ಕುಸ್ತಿ ಈ ವರ್ಷದ ಕುಂಬಾರ ಗ್ರಾಮದಲ್ಲಿ ನಡೀತಕ್ಕಂಥ ಮೈದಾನದ ಎರಡನೇ ನಂಬರ್ ಕುಸ್ತಿ ಇದು. ಕರಿ ನಿಕಾಬ್ಗಳನ್ನು ಹಾಕಿದಂತವರು ಸಾಗರ್ ಜಗದಾಳ್, ಅದೇ ರೀತಿ ಅವರ ಎದುರಾಳಿ ಇಮ್ಮಣ್ಣ ಇಂಡಿ ತಾಲೀಮ್ ಕೊಲ್ಲಾಪುರ್, ಕೊಲ್ಲಾಪುರದ
ಈ ಲೈಟ್ ಇಡಬಾರ್ದು.
ಶಾಹುಪುರಿಯಲ್ಲಿ ತಾಲೀಮನ್ನು ಮಾಡ್ತಾ ಇದ್ದಾರೆ. ಬಿಜಾಪುರ
ಕುಸ್ತಿಗಳಿಗೆ ತನು ಮನ ಧನದಿಂದ ಸಹಾಯ ನೀಡಿ ಕುಸ್ತಿಯ ಕರ್ಣ, ದಾನ ಸೂರ ಕರ್ಣಲ್ಲಿ ಕುಸ್ತಿಯ ಕರ್ಣ ಎಂತರ ಕುಸ್ತಿಗೆ ದಾನ ಮಾಡುವಂತ ವ್ಯಕ್ತಿ ಕುಸ್ತಿಯ ಕರ್ಣ ಆಗಿ ನಮ್ಮ ಕುಸ್ತಿಯ ಪ್ರತಿಯೊಬ್ಬರ ಹೃದಯ ಗೆದ್ದ. ವಿಜಯಪುರದಲ್ಲಿ ಒಂದು ಸಂಗ್ರಿಲಾ ಹೋಟೆಲ್ ಅಂತೇಳಿ ಹೋಟೆಲ್ ಅನ್ನ ಇಟ್ಟುಕೊಂಡು ತಮ್ಮ ಬದುಕಿಗೆ ಎಷ್ಟು ಅವಶ್ಯವೋ ಅಟ್ಟನ್ನು ಇಟ್ಟುಕೊಂಡು ದಾನ ಧರ್ಮ ಮಾಡ್ತಕ್ಕಂತ ದಾನ ಸೂರಕರ್ಣರಾಗಿರ್ತಕ್ಕಂಥ ನಮ್ಮ ನಿಂಗಪ್ಪಣ್ಣ ಕುಂದರ್ಗಿ ಅವರು, ಅವ್ರಿಗೆ ಒಂದ್ಸರಿ ಮೇಲೆ ಚಪ್ಪಾಳೆ ತಟ್ಟರೆ ಅವ್ರ ಮುಂದಿನ ಕುಸ್ತಿಗೆ ನಿರ್ಣಾಯಕರಾಗಿ ನಿರ್ಣಯವನ್ನ ಕೈಗೊಳ್ಬೇಕಂತ ಅವ್ರಿಗೆ ಕೇಳ್ತೀವಿ. ಏನಾಗಿಲ್ರಿ, ಕುಸ್ತಿ ಚಲೋ ಐತಿ, ಇವರ ದೇಹ ತೂಕ ಹೆಚ್ಚೈತಿ, ತೆಪ್ಪಗಾಟಾಗಿ ಸಿಕ್ಕೊಂಡಿವಿ ಅಂದ್ರೆ ಹೊರಗೆ ಬರಕ್ ಆಗಂಗಿಲ್ಲ ಅಂತ ಅವ್ರ ತಲೆ ಒಳಗೆ ಆಡ್ತಿರ್ತೈತಿ. ಆದ್ರ ಪೈಲ್ವಾನ್ರ ಒಂದ್ ಹೇಳ್ತೀನಿ ಕೇಳ್ರಿ, ಎಲ್ಲಿ ಭಯ ಕೊನೆಗೊಳ್ತೈತಿಲ್ಲ ಅಲ್ಲಿ ನಿಜವಾದ ಆಟ ಶುರು ಆಕೈತಿ. ಹೌದಿಲ್ರಿ?
ಶ್ರೀ ಬಸವೇಶ್ವರ ಗಜಾನನ ಅಭಿವೃದ್ಧಿ ಸಂಸ್ಥೆಯ ಪದಾಧಿಕಾರಿ ಸಂಗಪ್ಪಣ್ಣ ಚೌಧರಿ,
ಭಯ ಹೋಗ್ಬೇಕು ಮೊದಲ.
ಮೊದಲನೇ ನಂಬರ್ ಕುಸ್ತಿ ಪಡೆದು ನಾಗರಾಜ್, ಮೈದಾನ ಬರಬೇಕು.
ಸಂಗಪ್ಪಣ್ಣ ಚೌಧರಿ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಅನೂಪ್ ಕುಮಾರ್ hariyana, मैदान पे आ जाइए पहलवान जी, जल्दी।
ಬಂದ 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 ನಮ್ಮ ನಾಗರಾಜ್ ಬಂದ. ಬರ್ಲಿ ಚಪ್ಪಾಳೆ ಚಪ್ಪಾಳೆ. ನೋಡ್ರಿ, ಇವತ್ತಿನ ನಮ್ಮ ಕರುನಾಡಿನ ಹೆಮ್ಮೆ. ನೋಡ್ರಿ, ದೇಹ ತೂಕ ಕಡಿಮೆ ಇದೆ, ಕೌಶಲ್ಯ ಜಾಸ್ತಿ ಇದೆ, ಅದ್ರ ನಮ್ ಖುಷಿನೇ ಇಲ್ಲಲ್ರಿ.
ಎಸ್ ಎಸ್ ಚೌಧರಿ.
ಬರ್ಲಿ ಚಪ್ಪ.
ಈ ಕೆಲಸ ಮಾಡಿದ್ ಅವ್ರಿಗೆ ಆ ಗಜಾನನ ಮಂಡದವ್ರಿಗೆ ಎಲ್ಲರಿಗೂ ಚಪ್ಪಾಳಿ ತಟ್ಟಿ.
ನೋಡೋಣ, ನಿರ್ಣಾಯಕರ ನಿರ್ಣಯ ಕಾದು ನೋಡೋಣ.
ಏ ಸೆಕೆಂಡ್ ಇಲ್ಲಿ ಸರ್ ನಿಂತಾರ, ಹಂಗೇನ್ ತಿಳ್ಕೊಬೇಡಿ.
ಇಲ್ಲ, ನಾವು ಕೇಳ್ರಿ ಒಂದ್ ನಿಮಿಷ, ನಾವು ನೀವು ಆಗೈತಂದ್ರಲ್ಲ, ಬರ್ಲೆ ಬರ್ಲೆ ಚಪ್ಪಾಳೆ ಏನ ಕುಸ್ತಿ ಇದು ನೋಡ್ರಿ, ಸಮಬಲ ಹೋರಾಟ. ಅವರ ಡಬ್ಬ ಸವಾರಿ ಹಾಕಕತ್ತಿದ್ರು, ಇವ್ರು ಚಿತ್ತ ಮಾಡಿ ಉಳಕ್ ಟ್ರೈ ಮಾಡಿದ್ರು. ಅಂದ್ರ ಡಬ್ಬ ಸವಾರಿ ಹಾಕಾಗೋ ಕೌಂಟರ್ ಕೊಡಬಹುದು ಅಂತಕ್ಕಂಥದನ್ನ ನಮ್ಮ ಸಾಗರ್ ಪೈಲ್ವಾನ್ ತೋರಿಸ್ಯಾರ. ಚಪ್ಪಾಳೆ ತಟ್ರಿ, ಯಾಕಂದ್ರೆ ಚಿತ್ತಕ್ಕಿದ್ರು ಸ್ವಲ್ಪ ಉಳ್ಕೊಂಡ್ರ ಅವರು. ಆದ್ರೆ ರಿವ್ಯೂ ನೋಡಕ್ ಬರಲ್ಲ ನಮ್ಗೆ ಕ್ರಿಕೆಟ್ ಗತೆ. ನೀವೆಲ್ಲ ಏನಿಲ್ಲ, ನೀವ ರಿವ್ಯೂ ಆಗೈತೆ ಅಂದ್ರ ಅದ್ ಆಗೈತೆ, ಅದು ಒಂದಷ್ಟು ನಂಬರ್ ಕೇಳಿ ಔಟ್ ಕೇಳಲೇಕು.
ಮತ್ ಮೂರ್ ನಂಬರ್ ಕುಸ್ತಿ ತನನು ಕುಸ್ತಿ ಜೋಡಿಸವ್ರು ಯಾರಂದ್ರ ಗಿರೀಶ್ ಸರ, ರಮಣ್ಣ, ಪಕಲಿ ಸರು ಇವ್ರು.
ಯಾವಾಗ ನಾವು ಪಾಯಿಂಟ್ ಕುಸ್ತಿ ಮಾಡಾಕ ಒಂದ ಕಲ್ಪನೆಯನ್ನ ಸಂಕಲ್ಪ ಮಾಡಿದೀವಿ, ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಗಿರೀಶ್ ಸರ್ ಪ್ರತಿ ಕ್ಷಣವೂ ಇದ್ ಹಿಂಗ ಮಾಡಬೇಕಾ ಹಿಂಗ ಹೋಗ್ಬೇಕಂತ ಮಾರ್ಗದರ್ಶಕರಾಗಿ ಬೆನ್ನೆಲುಬಾಗಿ ನಿಂತು, ಅದು ಕುಂಬಾರಲ್ಲ ಅದು ಅಲಗೂರ ಅನ್ನುವಂತ ಕಲ್ಪನೆನೇ ಇಲ್ಲ ಅವ್ರಿಗೆ. ಕುಸ್ತಿ ಅಂದ್ರೆ ಅದು ಒಂದ, ಅದು ಯಾವರಾಗಾದ್ರೂ ಬೆಳೀಲಿ, ಒಟ್ಟು ಕುಸ್ತಿ ಬೆಳೀಲಿ, ಪೈಲ್ವಾನ್ ಚಲೋ ತತ್ತಿಲಿ, ಯುವ ಶಕ್ತಿ ಬೆಳೀಲಿ ಅಂತೇಳಿ ಅಂತ ಸಂಕಲ್ಪ ಹೊಂದಿರ್ತಕ್ಕಂಥ ನಮ್ಮ ಗಿರೀಶನಾಗ ಒಂದ್ಸಲ ಜೋರ ಚಪ್ಪಾಳೆ ತಟ್ರಿ. ನಮ್ಮ ಬಾಗಲಕೋಟೆ ಜಿಲ್ಲಾ ಕುಸ್ತಿ ಅಸೋಸಿಯೇಷನ್ ಕಾರ್ಯದರ್ಶಿ ಸಹ ಕಾರ್ಯದರ್ಶಿಗಳವರು, ಕುಸ್ತಿ ಜೀವ ತುಂಬತಕ್ಕಂತ ಇಬ್ಬರ ಆತ್ಮೀಯರು. ಹಾಗೆ ನಮ್ಮ ಮಲ್ಲಪ್ಪ ಅವ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ ಕೇಳ್ರಿ. ಕುಸ್ತಿ ಇಡುತ್ತೀವಂತೇಳಿ ಒಂದು ಸಲ ತಲೆಯಾಗ ಬಂತ ತಿಳ್ಕೊಂಡು ನೀವು ಯಾವಾಗ ಊಟ ಮಾಡ್ತಾರೋ ಗೊತ್ತಿಲ್ಲ, ಮೋಸ್ಟ್ಲಿ ಮನೆ ಯಾವಾಗ ಇವ್ರು ನನಗಂತೂ ಗೊತ್ತಿಲ್ಲ ಅವರು. ಹೌದಿಲ್ರಿ? ಮತ್ತ ನಮ್ಮ ಹಿರಿಯರಿಗೆ ಗೊತ್ತೈತ್ರಿ. ಆ ಇದು ಹೊಸದಾದ ಕಡೆದಲ್ಲ, ಎತ್ತರ ದೇಹ, ತಿಳಿಯಾದ ದೇಹ, ನೋಡೋದಕ್ಕೆ ಆ
ಈ ಒಂದು ಕುಸ್ತಿಯಲ್ಲಿ
ನಮ್ಮ ಬರೀ ಚಪ್ಪಾಳೆ. ಬಹಳ ಸುಂದರವಾಗಿ ಕುಸ್ತಿ ಆಡಿದರು ಸಾಗರ್ ಪೈಲ್ವಾನ್ಗೆ ತುಂಬ ಹೃದಯದ ಅಭಿನಂದನೆ, ಅಭಿನಂದನೆ, ಅಭಿವಂದನೆ.